ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಾಯತ್ರಿ ಜಪ ಆದಮೇಲೆ ಸೂರ್ಯಾರ್ಘ್ಯ, ಅದನ್ನು ಹೇಗೆ ಕೊಡಬೇಕು? ಸೂರ್ಯಾಭಿಮುಖವಾಗಿ ನಿಂತಿರ್ತೀವಿ. ನೀರನ್ನು ಬೊಗಸೆ ರೂಪದಲ್ಲಿ ತಗೊಬೇಕು. ಹೆಬ್ಬೆರಳು ತೋರ್ಬೆರಳಿಗೆ ಸ್ಪರ್ಶ ಆಗಿರಬಾರ್ದು. ಉಳಿದ ಎಲ್ಲ ಬೆರಳುಗಳಿಂದ ಹೆಬ್ಬೆರಳು ಸಪ್ರೇಟ್ ಆಗಿರಬೇಕು. ಬೊಗಸೆ ರೂಪದಲ್ಲಿ ತಗೊಂಡು ಅದನ್ನು ಎತ್ತಿ ಸೂರ್ಯನನ್ನು ಧ್ಯಾನ ಮಾಡಿ ಗಾಯತ್ರಿ ಮಂತ್ರವನ್ನು ಹೇಳಿ ಅರ್ಘ್ಯ ಕೊಡಬೇಕು. ಅದನ್ನು ಬರಿಯ ನೆಲದಲ್ಲಿ ಕೊಡಬಾರ್ದು, ಯಾವುದಾದ್ರೂ ಪಾತ್ರೆಯಲ್ಲಿ, ನದಿಯಲ್ಲಿ ಅಥವಾ ಸರೋವರದಲ್ಲಿ ಕೊಡೋದಾದರೆ ನೀರಿಗೆ, ನೀರಲ್ಲೇ ಬಿಡೋದು. ಈ ಅರ್ಘ್ಯ ಉದ್ದೇಶ ಏನು? ಯಾಕೆ ಕೊಡಬೇಕು ಅರ್ಘ್ಯ? ಅರ್ಘ್ಯ ಅಂದರೆ ಏನು? ಅರ್ಘ್ಯ ಅಂದರೆ ಯಾರನ್ನಾದರೂ welcome ಮಾಡುವ ಒಂದು ಸಿಂಬಲ್. ಹಿಂದೆ ಎಲ್ಲ ಇದೊಂದು ಪದ್ಧತಿ, ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರೆ ಅವರಿಗೆ ಕಾಲು ತೊಳಿಲಿಕ್ಕೆ, ಕೈ ತೊಳಿಲಿಕ್ಕೆ ನೀರು ಕೊಡೋದು, ಅದನ್ನು ಪಾದ್ಯ ಅರ್ಘ್ಯ ಅಂತ ಕರೀತಾರೆ. ಸೂರ್ಯ ಆಗ ತಾನೇ ಉದಯ ಆಗ್ತಾನೆ. ನಾವು ಅರುಣೋದಯದಲ್ಲಿ ಸ್ನಾನ ಮಾಡಿ ಗಾಯತ್ರಿ ಜಪ ಮಾಡ್ತಾ ಇರ್ತೀವಿ. ಆ ಸೂರ್ಯ ದರ್ಶನ ತಿಷ್ಠೇತ್ ಅಂತ ಮಧ್ವಾಚಾರ್ಯ ಹೇಳಿದರು. ಸೂರ್ಯ ಉದಯ ಆಗೋವರೆಗೆ ನಿಂತುಕೊಂಡು ಗಾಯತ್ರಿ ಜಪ ಮಾಡ್ತಾ ಇರಿ ಅಂತ. ಸೂರ್ಯ ಉದಯ ಆದ ಮೇಲೆ ಅರ್ಘ್ಯ ಕೊಟ್ಟು ಮತ್ತೆ ಜಪ ಕಂಟಿನ್ಯೂ ಮಾಡೋದು. ಆಮೇಲೆ ಬೇಕಿದ್ರೆ ಕೂತ್ಕೊಳ್ಳೋದು. ಒಟ್ಟಾರೆ ಅರ್ಘ್ಯ ಅಂತ ಹೇಳಿದರೆ ಸೂರ್ಯ ಆಗ ತಾನೇ ಬರ್ತಾ ಇರ್ತಾನೆ, ಅವನಿಗೆ welcome ಮಾಡೋದು ಅವನನ್ನು. ಪುರಾಣಗಳು ಏನು ಹೇಳ್ತವೆ ಅರ್ಘ್ಯ ಏಕೆ ಕೊಡಬೇಕು ಅಂತ? ಮಂದೇಹ ಅನ್ನುವಂಥ ಒಂದಷ್ಟು ರಾಕ್ಷಸರು, ಅವರು ಈ ಸೂರ್ಯನನ್ನು ಉದಯಾಸ್ತಮಾನ ಕಾಲದಲ್ಲಿ ಅವನಲ್ಲಿ ಅವನ ಜೊತೆ ಯುದ್ಧ ಮಾಡ್ತಿರ್ತಾರೆ ಅಂತ. ನಾವು ಈ ಅರ್ಘ್ಯ ಕೊಡೋದ್ರಿಂದ ಆ ಅರ್ಘ್ಯ ನೀರೇನಿದೆ ಅದು ಒಂದೊಂದು ಬಿಂದುವು ಒಂದೊಂದು ವಜ್ರಾಯುಧದಂತೆ ಕೆಲಸ ಮಾಡಿ ಆ ರಾಕ್ಷಸರನ್ನು ಸಂಹಾರ ಮಾಡುತ್ತೆ ಅಂತ ಹೇಳ್ತಾರೆ. ಇದು ಏನು ಅರ್ಥ ಏನು, ಇದರ ಒಳ ಅರ್ಥ ಏನು? ನಾವಿಲ್ಲಿ ಅರ್ಘ್ಯ ಕೊಡೋದ್ರಿಂದ ಆ ರಾಕ್ಷಸರು ಹೇಗೆ ಸಾಯ್ತಾರೆ? ಆಮೇಲೆ ಸೂರ್ಯ ಅಷ್ಟು ದುರ್ಬಲನ ಒಂದಷ್ಟು ರಾಕ್ಷಸರಿಂದ ಇದಾಗೋಕ್ಕೆ? ಆಮೇಲೆ ನಾವು ಒಂದು ದಿನ ಅರ್ಘ್ಯ ಕೊಟ್ಟ ಮೇಲೆ ಆ ರಾಕ್ಷಸ ಸತ್ತೋದ್ಮೇಲೆ ಮತ್ತೆ ಮಾರನೇ ದಿನ ಹೇಗೆ ಬರ್ತಾರೆ? ಇದರ ಒಳ ಅರ್ಥ ಏನು? ರಾಕ್ಷಸರು ಅಂತ ಇಲ್ಲಿ ಯಾರನ್ನು ಹೇಳಿದ್ದು? ರಾಕ್ಷಸರು ಅಂದರೆ ತಾಮಸ ಗುಣ, ನೆಗೆಟಿವ್ ಫೋರ್ಸಸ್. ಸೂರ್ಯ ಉದಯ ಆಗುವ ಸಮಯ, ಅಸ್ತ ಆಗುವ ಸಮಯ, ಈ ಸಂಧ್ಯಾಕಾಲದಲ್ಲಿ ನಮ್ಮ ಬುದ್ಧಿಶಕ್ತಿ ಮೇಲೆ ಈ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಈ ಸಮಯದಲ್ಲಿ ನಾವು ಅನುಷ್ಠಾನವನ್ನು ಮಾಡ್ತಾ ಇದ್ದರೆ, ತಪಸ್ಸನ್ನು ಮಾಡ್ತಾ ಇದ್ದರೆ ಅದರ ಪ್ರಭಾವಗಳು ನಮ್ಮ ಮೇಲೆ ಬೀಳೋದಿಲ್ಲ. ನಾವು ಈ ಸಮಯದಲ್ಲಿ ಸೂರ್ಯಾಂತರ್ಯಾಮಿಯಾದ ಭಗವಂತನ ಧ್ಯಾನ ಮಾಡ್ತಾ ಇದ್ದರೆ ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿಯ ದುಷ್ಪರಿಣಾಮ ಆಗೋದಿಲ್ಲ. ಆ ನೆಗೆಟಿವ್ ಫೋರ್ಸಸನ್ನು ಅವರು ರಾಕ್ಷಸರು, ಮಂದೇಹ ರಾಕ್ಷಸರು ಅಂತ ಕರೆದಿದ್ದು. ಮತ್ತು ಸೂರ್ಯ ಯಾರು? ಸೂರ್ಯ ಅಂದರೆ ನಮ್ಮ ಆ ಸೂರ್ಯ ಅಲ್ಲ, ನಮ್ಮ ಒಳಗಿರುವ ಬುದ್ಧಿಶಕ್ತಿ, ಚೈತನ್ಯ. ಇದಕ್ಕೆ ಮಂಕು ಬಡಿಯುವ ಕಾಲ ಇದು. ಹಾಗಾಗಿ ಆ ರಾಕ್ಷಸರು, ಅಲ್ಯಾರೋ ರಾಕ್ಷಸರನ್ನು ನಾವು ಸಾಯಿಸೋದಲ್ಲ, ಸೂರ್ಯಾಂತರ್ಯಾಮಿಯಾದ ಭಗವಂತನ ಧ್ಯಾನ ಮಾಡಿ ಅರ್ಘ್ಯ ಕೊಡೋದ್ರಿಂದ ನಮ್ಮ ಒಳಗಡೆ ಕ್ಲಿಯರೆನ್ಸ್ ಆಗುತ್ತೆ. ಆ ಉದ್ದೇಶಕ್ಕೆ ಅರ್ಘ್ಯ ಕೊಡಬೇಕು ಅಂತ ಇದು ಒಳ ಅರ್ಥ. ಅದಾದ ಮೇಲೆ ಒಂದು ಪ್ರದಕ್ಷಿಣೆ ಬರಬೇಕು. ಆಸಾವಾದಿತ್ಯೋ ಬ್ರಹ್ಮ ಆಪೋಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರಂ. ಇದಕ್ಕೆ ಶಿರೋಮಂತ್ರ ಅಂತ ಹೇಳೋದು. ಈ ಮಂತ್ರದಿಂದ ಪ್ರದಕ್ಷಿಣೆ ಬಂದು ಆಚಮನ. ಆಚಮನ ಆದಮೇಲೆ ಪ್ರತಿಚಕ್ಷ್ವ ಈ ಮಂತ್ರದಿಂದ ಗಾಯತ್ರಿ ಆಕರ್ಷಣೆ. ರಾಕ್ಷಸರ ಸಂಹಾರಕ್ಕಾಗಿ ನಾವೇನು ಅರ್ಘ್ಯ ಕೊಟ್ಟಿರ್ತೀವಿ, ಆ ಅರ್ಘ್ಯೆಯಿಂದ ಆ ಗಾಯತ್ರಿಯನ್ನು, ಆ ಶಕ್ತಿಯನ್ನು ಪುನಃ ನಮ್ಮಲ್ಲಿ ಸಂಧಾನ ಅನುಸಂಧಾನ ಮಾಡುವಂತಹ ಪ್ರಕ್ರಿಯೆ. ಅದಕ್ಕೆ ಮಂತ್ರ ಪ್ರತಿಚಕ್ಷ್ವ ವಿಚಕ್ಷ್ವೇಂದ್ರಶ್ಚ ಮೈತ್ರಾವರುಣಿರ್ವಸಿಷ್ಠ ಋಷಿ. ಛಂದಸ್ಸು ಅನುಷ್ಟುಪ್, ಮೂವತ್ತೆರಡು ಅಕ್ಷರ. ದೇವತೆಗಳು ಯಾರು? ರಕ್ಷೋಹಣೌ ಇಂದ್ರ ಸೋಮೋ ದೇವತೆ. ಸೋಮ ಮತ್ತು ಇಂದ್ರರು ಇವರಿಬ್ಬರು ಈ ಋಕ್ಕಿನ ದೇವತೆಗಳು. ಅರ್ಥ ಏನು? ಇದು ರಕ್ಷೋಘ್ನ ಮಂತ್ರ, ರಾಕ್ಷಸ ಶಕ್ತಿಗಳನ್ನು ದೂರ ಕಳಿಸುವ ಮಂತ್ರ. ಅರ್ಥ ಏನು? ಪ್ರತಿಚಕ್ಷ್ವ ವಿಚಕ್ಷ್ವ ಇಂದ್ರಶ್ಚ ಸೋಮ ಜಾಗೃತಂ. ಪ್ರತಿಚಕ್ಷ್ವ ನಮ್ಮನ್ನು ನೋಡಿಕೊಳ್ಳಿ, ನಮ್ಮನ್ನು ರಕ್ಷಣೆ ಮಾಡಿ. ವಿಚಕ್ಷ್ವೇಂದ್ರಶ್ಚ ಮತ್ತು ನಮ್ಮ ಕಣ್ಣನ್ನು ತೆರೆಸಿ, ನಮ್ಮನ್ನು ಅವೇಕನ್ ಮಾಡಿ. ಯಾರು? ಇಂದ್ರ ಮತ್ತು ಸೋಮರು. ರಕ್ಷೋಭ್ಯ ವಧಂ ಅಸ್ಯತಂ ಅಶನಿಂ ಯಾತುಮದ್ಭ್ಯ. ನಿಮ್ಮ ಈ ಜಾಗೃತ ಶಕ್ತಿಯಿಂದ ನಾವು ಆ ರಾಕ್ಷಸ ಶಕ್ತಿಯನ್ನು, ದಂಡನೀಯವಾದ ರಾಕ್ಷಸ ರಾಕ್ಷಸೀಯ ಶಕ್ತಿಯನ್ನು ವಿದ್ಯುತ್ತಿಗೆ ಸಮಾನವಾದ ಅಸ್ತ್ರದಿಂದ ಪ್ರಹಾರ ಮಾಡುವವರಾಗಲಿ ಅನ್ನುವಂಥದ್ದು ಮಂತ್ರದ ಅರ್ಥ.
ಆದಮೇಲೆ ಆ ರಾಕ್ಷಸರು ಸಂಹಾರ ಆದರು ಅನ್ನುವ ಒಂದು ಕಾನ್ಸೆಪ್ಟಿಂದ ಉತ್ತಿಷ್ಠದೇವಿ ಗಂತವ್ಯಂ ಪುನರಾಗಮನಾಯ ಚ ಗಾಯತ್ರಿ ಚ ಮಹಾದೇವಿ ಪ್ರವಿಶ್ಯ ಹೃದಯಂ ಮಮ. ಆ ಗಾಯತ್ರಿ ಮಂತ್ರದ ಶಕ್ತಿಯ ದೇವತೆಯನ್ನು ಪುನಃ ನಮ್ಮ ಹೃದಯದಲ್ಲಿ ಬಂದು ಸ್ಥಾಪನೆಯಾಗುವಂತೆ ಪ್ರಾರ್ಥನೆ. ಇದನ್ನು ಕೈ ಮುಕ್ಕೊಂಡು ಹೇಳೋದು ಈ ಎರಡು ಮಂತ್ರಗಳನ್ನು. ಪ್ರತಿಚಕ್ಷ್ವ ಉತ್ತಿಷ್ಠದೇವಿ, ಹೃದಯದಲ್ಲಿ ಪ್ರವೇಶ ಆಯಿತು ಆ ಶಕ್ತಿ ಅನ್ನುವಂತಹ ಕಾನ್ಸೆಪ್ಟ್ ಬೇಕು. ಇನ್ನು ಕಾಲಕ್ಕೆ ಸರಿಯಾಗಿ ಅರ್ಘ್ಯ ಕೊಡದೇ ಇದ್ದರೆ ಏನು ಮಾಡೋದು? ಎಮರ್ಜೆನ್ಸಿ ಆದಾಗ ಕೊಡೋದಕ್ಕಾಗೋದಿಲ್ಲ, ಆಗ ನಾಲ್ಕು ಅರ್ಘ್ಯ ಕೊಡಬೇಕು. ಮೂರು ಅರ್ಘ್ಯ ಗಾಯತ್ರಿ ಮಂತ್ರದಿಂದ, ಇನ್ನೊಂದು ಬೆಳಿಗ್ಗೆ ಆದರೆ ಯತದ್ಯ ಕಚ್ಚವೃತ್ರಹನ್ ಅನ್ನೋ ಮಂತ್ರದಿಂದ, ಸಂಜೆ ಆದರೆ ಉದ್ಘೇದಭಿಶ್ರುತಾಮಘಂ ಅನ್ನೋ ಮಂತ್ರದಿಂದ ಒಂದು ಅರ್ಘ್ಯ ಎಕ್ಸ್ಟ್ರಾ. ಇದಿಷ್ಟು ಸೂರ್ಯ ಅರ್ಘ್ಯ ವಿಚಾರ. ಇಷ್ಟು ಆದಮೇಲೆ ದಿಗುಪಸ್ಥಾನ ಮಾಡಬೇಕು.